ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಶುಕ್ರವಾರ ಬೆಳಿಗ್ಗೆನೇ, ಶುಕ್ರವಾರ ಎದ್ದೊಳ್ತಾ ಇದ್ದಂಗೆ ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಈಗ ನಾವು ಹೊರಗಡೆ ಹೊರಟಿದ್ದೀವಿ. ಹೊರಗಡೆ ಏನಕ್ಕೆ ಅಂದರೆ, ಸೊ ನಾನು ಮೊದಲೇ ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ಹೇಳ್ತಾ ಇದ್ದೆ, ಮನೆ ಖಾಲಿ ಮಾಡಬೇಕು, ಸೊ ಅದ್ರ ಪ್ರೋಸೆಸಿಂಗಲ್ಲಿ ಇದ್ದೀವಿ ಅಂತ ಹೇಳ್ತಾ ಇದ್ದೆ. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಇವತ್ತು ಮನೆ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟೇ ಮನೆ ನೋಡಿ ಅಡ್ವಾನ್ಸ್ ಮಾಡಿ ಬಿಟ್ಟಿದ್ವಿ. ಸೊ ಏನಂದರೆ, ನಮಗೆ ಇವಾಗ ಇರೋ ಮನೆಯಲ್ಲಿ ನಮಗೆ ಅಮೌಂಟು ಸೆಟ್ಲ್ಮೆಂಟ್ ಮಾಡಿರಲಿಲ್ಲ. ಸೊ ಹಾಗಾಗಿ ನಾವು ಸ್ವಲ್ಪ ಡಿಲೇ ಮಾಡಿದ್ವಿ. ಅಲ್ಲಿ ಮನೆ ನಮಗೆ ಬೇಕು ಅಂತ ಹೇಳಿ ಅಡ್ವಾನ್ಸ್ ಮಾಡಿ ಬಿಟ್ಟು ಬಂದಿದ್ವಿ. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾವು ಇವತ್ತು ಆದಷ್ಟು ಇವತ್ತು ಹಾಲು ಕುಸ್ಕೊಂಬಿಡೋಣ ಅಂಥೇಳಿ ಹೋದ್ವಿ. ನಾವು ಗುರುವಾರನೇ ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು, ಬಟ್ ಗುರುವಾರ ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ, ಕೆಲವೊಂದು ಪ್ರಾಬ್ಲಮ್ಸ್ಗಳಿಂದ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಶುಕ್ರವಾರ, ಶುಕ್ರವಾರ ಬೆಳಗ್ಗೆನೇ ಬಂದು ಅವ್ರ ಹತ್ರ ಕೀ ಇಸ್ಕೊಂಡ್ವಿ. ಸೊ ನೋಡಿ, ಮನೆ ಹೇಗೆ ಮಾಡಿಟ್ಟಿದ್ದಾರೆ ಅಂದರೆ, ಫಸ್ಟು ಹಳಬ್ರಿದ್ದವರು ಅಡುಗೆ ಮನೆಯೆಲ್ಲ ಫುಲ್ಲು ಜಿಡ್ಡಾಗ್ಬಿಟ್ಟಿದೆ. ಆ ಸೆಲ್ಫ್ ಕಟ್ಟೆ ಏನಿದೆ, ಸೊ ಅದೆಲ್ಲ ಫುಲ್ಲು ಜಿಡ್ಡಾಗ್ಬಿಟ್ಟಿತ್ತು. ಅದನ್ನೆಲ್ಲ ಫುಲ್ಲು ಉಜ್ಜಿ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನಮಗಂತೂ ಸಾಕು ಸಾಕಾಗೋಯ್ತು, ಅಷ್ಟು ಜಿಡ್ಡು. ಸೊ ನೋಡಿ, ಅಡುಗೆ ದೇವ್ರ ಮನೆ ಏನಂದರೆ ಏನೂ ಕ್ಲೀನ್ ಮಾಡಿಲ್ಲ, ಹಾಗೆ ಬಿಟ್ಟೋಗಿದ್ರು. ಸೊ ಹೋಗ್ತಾ ಕ್ಲೀನ್ ಮಾಡಬಾರ್ದು ಅಂತ ಹೇಳ್ತಾರೆ, ಬಟ್ ಅಟ್ಲೀಸ್ಟ್ ಓನರ್ ಆದರೂ ಕ್ಲೀನ್ ಮಾಡಿಸಿ ಇಡಬೇಕಲ್ವ. ಸೊ ಅದನ್ನು ಕೂಡ ಮಾಡಿರಲಿಲ್ಲ. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಬರೋದಲ್ವ ಅಂಥೇಳಿ ನಾವೇ ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಇವಾಗ ನಾವು ನೋಡಿರೋದು ಸಿಂಗಲ್ ಬೆಡ್ರೂಮ್ ಮನೆ. ಸೊ ಏನಕ್ಕೆ ಸಿಂಗಲ್ ಬೆಡ್ರೂಮ್ ಮನೆ ಮಾಡಿದ್ವಿ ಅಂತ ಸೊ ಮುಂದೆ ವ್ಲಾಗ್ಗಳಲ್ಲಿ ಸ್ವಲ್ಪ ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವಾಗ ನಾನು ಅದನ್ನೆಲ್ಲ ಸ್ವಲ್ಪ ಸೋಪ್ ಪೌಡ್ರು ಅದನ್ನೆಲ್ಲ ಹಾಕಿ ಉಜ್ಜಿ ತೊಳಿತಾ ಇದ್ದೀನಿ. ಯಾಕಂದರೆ ನಾವು ಹಾಲು ಉಕ್ಸೋವಾಗ ಸ್ವಲ್ಪ ಕ್ಲೀನಾಗಿದ್ದರೆ ನಮಗೆ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಸೊ ಗಲೀಜಿರೋದ್ರಲ್ಲೇ ನಾವು ಮಾಡ್ತಾ ಹೋದರೆ ನಮಗೆ ಅದು ಒಂಥರ ತೃಪ್ತಿ ಅಂತ ಅನಿಸೋದಿಲ್ಲ. ಹಾಗಾಗಿ ಯಾರೂ ಯಾರನ್ನೂ ಕ್ಲೀನಿಂಗ್ಗೆ ಅಂತ ನಾವು ಕರೆಸ್ಕೊಂಡಿಲ್ಲ. ನಾವೇ, ನಾನು, ಯಜಮಾನ್ರು, ನನ್ನ ಮಗ ಮೂರು ಜನ ಸೇರಿಕೊಂಡು ಶುಕ್ರವಾರ ಬೆಳಗ್ಗೆನೇ ಈ ಕ್ಲೀನಿಂಗ್ ಎಲ್ಲ ಮಾಡ್ಕೋತಾ ಇದ್ದೀವಿ. ಸೊ ನಮಗೆ ಗುರುವಾರ ಸ್ವಲ್ಪ ಕ್ಲೀನ್ ಮಾಡೋಕ್ಕಾಗದೇ ಇರೋ ಕಾರಣ ನಾವು ಶುಕ್ರವಾರ ಮಾಡ್ಕೋತಾ ಇದ್ದೀವಿ. ಅವರು ನಮಗೆ ಓನರ್, ಇವಾಗಿರೋ ಓನರ್ ಬಂದು ಗುರುವಾರ ಸಂಜೆ ನಮಗೆ ಅಮೌಂಟು ಕೊಟ್ಟಿದ್ದು. ಸೊ ಹಾಗಾಗಿ ನಾವು ಶುಕ್ರವಾರ ಬೇಗ ಬೆಳಗ್ಗೆ ಈ ಕೆಲಸಗಳೆಲ್ಲ ಮಾಡ್ಕೋಬೇಕಾಯಿತು. ಹಾಗಾಗಿ ನಾನು ಸ್ವಲ್ಪ ರೂಮು ಎಲ್ಲದನ್ನು, ಅಡುಗೆ ಮನೆ ಕಟ್ಟೆ, ಸೊ ಎಲ್ಲದನ್ನು ಕ್ಲೀನಾಗಿ ಉಜ್ಜಿಬಿಟ್ಟು ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಕೆಲವೊಂದಷ್ಟು ಅಷ್ಟೇ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿದ್ದು, ಎಲ್ಲ ಪ್ರತಿಯೊಂದನ್ನು ಅಡುಗೆ ಮನೆ ಕ್ಲೀನ್ ಮಾಡೋದು ಎಲ್ಲದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಪಾಪ ನಾನು ಕೂಡ ವೀಡಿಯೋ ಮಾಡಿಲ್ಲ, ನನ್ನ ಮಗ ವೀಡಿಯೋ ಮಾಡಿರೋದು. ಸೊ ಕೆಲವೊಂದಷ್ಟು ಅವನಿಗೆ ಎಷ್ಟು ಬರುತ್ತೋ ಅಷ್ಟು ಮಾಡಿದ್ದಾನೆ. ಸೊ ಇನ್ನೊಂದು ಕಡೆ ನಮ್ಮ ಯಜಮಾನ್ರು ಕೂಡ ಕರೀತಾ ಇರ್ತಾರೆ ಅವನನ್ನು, ಸ್ವಲ್ಪ ಹೆಲ್ಪ್ ಬೇಕಲ್ವಾ ನನಗಾಗಲಿ, ನಾನು ನಮ್ಮ ಮನೆಯವ್ರಿಗಾಗಲಿ ಸಣ್ಣ ಪುಟ್ಟ ಏನಾದರೂ ತಂದು ಕೊಡೋದು ಬಿಡೋದು ಅದಕ್ಕೆಲ್ಲ ಬೇಕಲ್ವ ನನ್ನ ಮಗ, ಆ ಒಂದು ಕೆಲಸನ ಮಾಡ್ಕೋತಾ ಇದ್ದ. ಹಾಗೆ ನಾನಿಲ್ಲಿ ನೀರಿಟ್ಕೊಂಡು ಫುಲ್ ಎಲ್ಲ ತೊಳೆದು ಬಿಡೋಣ, ಈಗ ಉಜ್ಜಿದ್ದೀನಲ್ವ, ಸೊ ಎಲ್ಲ ತೊಳೆದು ನೋಡಿ ಇಲ್ಲಿ ಅಟ್ಯಾಚ್ಡು ವಾಶ್ರೂಮ್ ಇದೆ ರೂಮಲ್ಲೇ, ಅಲ್ಲಿಗೆ ನೀರು ತಳ್ಳಕ್ಕೆ ತಳ್ಬೋದು ಅಂತ ಹೇಳ್ಬಿಟ್ಟು ನಾನು ಸೋಪ್ ಪೌಡ್ರ್ ಹಾಕ್ಬಿಟ್ಟು ಉಜ್ತಾ ಇದ್ದೀನಿ. ಸೊ ಹಾಗಾಗಿ ನೀರು ಕೂಡ ಹಿಡ್ಕೊಂಡು ಹಿಡ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ದೇವ್ರ ಮನೆ ಕ್ಲೀನಿಂಗು ಯಜಮಾನ್ರು ಮಾಡ್ತಿದ್ದಾರೆ. ಪಾಪ ಅವರು ಕೂಡ ತುಂಬಾ ಹೆಲ್ಪ್ ಮಾಡಿದ್ರು ನನಗೆ. ಸೊ ತುಂಬಾ ಹೆಲ್ಪ್ ಮಾಡಿ ಮಾಡಿಕೊಟ್ರು. ಸೊ ನೋಡಿ ಫೈನಲಿ ಮನೆಯೆಲ್ಲ ಕ್ಲೀನ್ ಆದಮೇಲೆ ಎಂಟಿ HOME TOUR ಒಂದು ಮಾಡಿಕೊಟ್ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಇದು ಕೂಡ ಯಜಮಾನ್ರೇ ಮಾಡಿದ್ದು. ಫುಲ್ ಸುಸ್ತಾಗೋಗಿತ್ತು, ನಾನು ಹೊರಗಡೆ ಕೂತಿದ್ದೆ. ಸೊ ಹಾಗಾಗಿ ಅವರೇ ಮಾಡಿಕೊಟ್ಟಿದ್ದಾರೆ. ಹೀಗೆ ಒಳಗಡೆ ಬರ್ತಾ ಇಲ್ಲಿ ಟಿ ವಿ ಕ್ಯಾಬಿನೆಟ್ ಸಿಗುತ್ತೆ. ಹಾಗೆ ಮತ್ತು ದೇವ್ರ ಮನೆ, ಒಂದು ಪುಟ್ಟ ದೇವ್ರ ಮನೆ ಮಾಡಿದ್ದಾರೆ. ಸೊ ದೇವ್ರ ಮನೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ತುಂಬ ಇಷ್ಟ ಆಯಿತು ನಮಗೆ. ಸೊ ನಾವು ಮನೆ ಮಾಡೋದು ಹೆಚ್ಚಲ್ಲ, ಸೊ ದೇವ್ರ ಮನೆ ಚೆನ್ನಾಗಿರಬೇಕು. ಏಕೆಂದರೆ ನಾವು ಫಸ್ಟು ದೇವರನ್ನ ಪೂಜಿಸೋದ್ರಿಂದ ನಮಗೆ ದೇವ್ರ ಮನೆ ಚೆನ್ನಾಗಿರಬೇಕು. ಹಾಗಾಗಿ ಹಾಗೆ ಈ ಕಡೆ ರೂಮಿಗೆ ಬಂದರೆ ಸೊ ಮೇಲೆಲ್ಲ ಕಬೋರ್ಡ್ಸು ಮತ್ತು ಕೆಳಗಡೆ ವಾರ್ಡ್ರೋಬ್ಸು, ವಾರ್ಡ್ರೋಬ್ಸ್ ಇದೊಂದೇ ಇರೋದು. ಸೊ ಅದರಲ್ಲೇ ನಾವಿವಾಗ ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಹಾಗೆ ಈ ಕಡೆ ಬಂದರೆ ಒಂದು ವಾಶ್ರೂಮ್ ಕೂಡ ಇದೆ. ಈ ಕಡೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ಇಟ್ಟಿದ್ದಾರೆ. ಸೊ ಹಾಗೆ ಇಲ್ಲಿ ಬಂದು ವಾಶ್ರೂಮ್, ಅಟ್ಯಾಚ್ಡ್ ವಾಶ್ರೂಮ್ ಇದೆ. ಸೊ ಬಾತ್ರೂಮ್ ಇದೆ. ಸೊ ಟಾಯ್ಲೆಟ್ ಎಲ್ಲ ಏನಿಲ್ಲ. ಟಾಯ್ಲೆಟ್ ಬಂದು ಹೊರಗಡೆ ಇಟ್ಟಿದ್ದಾರೆ ಈ ಮನೆಗೆ. ಸೊ ಹೊರಗಡೆ ನಾವು ಮೇಲೆ ಲಾಸ್ಟ್ ಫ್ಲೋರ್ ಆಗಿರೋದ್ರಿಂದ ಆ ಟಾಯ್ಲೆಟ್ ಎಲ್ಲ ಹೊರಗಡೆ ಇಟ್ಟಿದ್ದಾರೆ. ಹಾಗಾಗಿ ಸೊ ನೋಡಿ ಇದಿಷ್ಟು ಹಾಲು. ಸೊ ಹಾಗೆ ಎಂಟ್ರೆನ್ಸಿಂದ ಒಳಗಡೆ ಬಂದರೆ ಲೆಫ್ಟ್ ಸೈಡ್ಗೆ ಈ ಒಂದು ಅಡುಗೆ ಮನೆ ಸಿಗುತ್ತೆ. ಸೊ ಅಡುಗೆ ಮನೆಯೂ ಅಷ್ಟೇ ಫುಲ್ ಕ್ಲೀನಾಗಿ ನಾವು ಫಸ್ಟು ವಿಡಿಯೋ ತೋರಿಸಿದ್ನಲ್ಲ ಆವಾಗಿಂತ ಸೊ ಇವಾಗ ಎಷ್ಟೋ ಪರವಾಗಿಲ್ಲ ಅಂತ ಅನ್ಬೋದು. ಸೊ ಎಲ್ಲದನ್ನು ಕ್ಲೀನ್ ಮಾಡಿ ಈ ಒಂದು ಎಂಟಿ HOME TOURನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಸೊ ಅದೆಲ್ಲ ಆದಮೇಲೆ ಮನೆಗೆ ಬಂದ್ವಿ. ಏಕೆಂದರೆ ನಾವು ಅವತ್ತು ಸಂಜೆನೇ ಹಾಲು ಉಕ್ಕಿಸ್ಬೇಕಿತ್ತು. ಸೊ ಹಾಗಾಗಿ ಮನೆಗೆ ಬಂದ್ವಿ, ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ನೋಡಿ, ಅವತ್ತೇ ತುಂಬ ಮಳೆ ಬಂತು ಶುಕ್ರವಾರ. ಸೊ ನಮಗೆ ಒಂಥರ ಖುಷಿ, ಇಷ್ಟು ದಿನ ಬಿಸಿಲು ಬರ್ತಾಯಿತ್ತು, ಸೊ ಇವತ್ತು ತಂಪಾಗಿ ಮಳೆ ಬರ್ತಾಯಿದೆ. ಸೊ ಅದೊಂದು ಖುಷಿ ಆಯಿತು. ಹಾಗೆ ನಮ್ಗೆ ಇನ್ನೊಂದು ಡೌಟ್ ಏನಿತ್ತು ಅಂದರೆ, ಹಾಲು ಹಾಲು ಉಕ್ಸೋದು ಸಂಜೆ ಉಕ್ಸೋದಾ ಬೇಡವಾ ಅಂತ ನಮಗೆ ಒಂದು ಡೌಟ್ ಇತ್ತು. ಏಕೆಂದರೆ ನಾವು ಯಾವಾಗಲೂ ಸಂಜೆ ಹಾಲು ಉಕ್ಸಿ ರೂಢಿ ಇಲ್ಲ, ನಾವು ಯಾವಾಗಲೂ ಬೆಳಿಗ್ಗೆಲೇ ಹಾಲು ಉಕ್ಕಿಸ್ತಾ ಇದ್ದಿದ್ದು. ಆಮೇಲೆ ಮತ್ತೆ ನಮಗೆ ಗೊತ್ತಿರುವಂಥ ಪುರೋಹಿತರಿಗೆ ಫೋನ್ ಮಾಡಿ ಕೇಳ್ಕೊಂಡ್ವಿ. ಬಟ್ ಅವರು ಕೂಡ ಹೇಳಿದ್ರು, ಬೇಡ ಸಂಜೆ ಮೇಲೆ ಹಾಲು ಉಕ್ಸೋದು ಅಷ್ಟೊಂದು ಪ್ರಶಸ್ತ ಅಲ್ಲ ಅಂತ ಹೇಳಿದ್ರು. ಬಟ್ ಅನಿವಾರ್ಯತೆ ಇದ್ದಾಗ ಸೊ ಏನು ಮಾಡೋಕ್ಕಾಗಲ್ಲ, ಒಂದು ಒಳ್ಳೆ ಮುಹೂರ್ತ ಇಟ್ಕೊಡ್ತೀನಿ, ಸೊ ಆ ಒಂದು ಮುಹೂರ್ತದಲ್ಲಿ ನೀವು ಹಾಲನ್ನ ಉಕ್ ಉಕ್ಕಿಸ್ಕೊಳ್ಳಿ ಅಂತೇಳಿ ಪಾಪ ಅವರು ಕೂಡ ಆ ಒಂದು ಒಳ್ಳೆ ಮುಹೂರ್ತನ ಎರಡು ಮುಹೂರ್ತನ ಕೊಟ್ಟರು. ಸರಿ ಅಂತೇಳಿ ಇವಾಗ ನಮ್ಗೆ ಅನಿವಾರ್ಯತೆ ನಾವು ಮಾಡಲೇಬೇಕಾಗಿದೆ. ಸೊ ಇವಾಗ ಅವರು ಓನರು ಅಡ್ವಾನ್ಸ್ ಕೊಟ್ಬಿಟ್ಟಿದ್ದಾರೆ, ನಮಗೆ ಫುಲ್ಲು ಅಮೌಂಟು ಕೊಟ್ಟಿದ್ದಾರೆ. ಸೊ ಒಂದು ಮುಕ್ಕಾಲು ಭಾಗ ಅಮೌಂಟ್ ಕೊಟ್ಟಿದ್ದಾರೆ. ಸೊ ಕೊಟ್ಟಾದಮೇಲೆ ಇವಾಗ ಅವ್ರು ಹೇಳೋ ಟೈಮಿಗೆ ನಾವು ಮನೆ ಬಿಡಬೇಕಲ್ವಾ, ಸೊ ಹಾಗಾಗಿ ಅವ್ರಿಗೂ ಕೂಡ ನಾವು ಬೇಸರ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೆ ನಾವು ಶುಕ್ರವಾರ ಸಂಜೆನೇ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಭಾನುವಾರದವರೆಗೂ ನಾವು ಕಾಯಬೇಕಿತ್ತು. ಸೊ ಭಾನುವಾರ ಅಂದರೆ ಯಜಮಾನ್ರಿಗೆ ಡ್ಯೂಟಿ ಇರುತ್ತೆ, ಸೊ ಅವರು ಡ್ಯೂಟಿ ಮುಗಿಸಿ ಬರೋಕ್ಕಾಗಲ್ಲ, ಮತ್ತು ಮನೆ ಶಿಫ್ಟಿಂಗ್ ಎಲ್ಲ ಮಾಡೋಕ್ಕಾಗಲ್ಲ ಅಂತ ನಾವು ಶ ಶುಕ್ರವಾರ ಸಂಜೆ ಮೇಲೇ ಮಾಡ್ಕೊಂಡ್ವಿ. ನಿಜವಾಗ್ಲೂ ಎಲ್ಲ ಹರಿಬಿರಿಯಲ್ಲಿ ಆಯಿತು. ನನಗೆ ಬೆಳಿಗ್ಗೆಲಿ ಹಾಲುಕ್ಸಿ ಅಭ್ಯಾಸ ಇರೋದ್ರಿಂದ ಸಂಜೆಯಲ್ಲಿ ಮಾಡಬೇಕು ಅಂದರೆ ಏನೋ ಒಂಥರ ಬೇಜಾರಾಗ್ತಿತ್ತು. ಸೊ ಸಂಜೆನೂ ಗೋಧೂಳಿ ಸಮಯದಲ್ಲಿ ಒಳ್ಳೆ ಮುಹೂರ್ತನೇ ಇರುತ್ತೆ, ಬಟ್ ಆದರೂ ಕೂಡ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರ ಮುಂದೆ ಸೊ ಸಂಜೆ ಮಾಡೋದು ಅಷ್ಟು ನೆಮ್ಮದಿ ಅಂತ ಅನಿಸಲ್ಲ. ಸೊ ಹಾಗಾಗಿ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಕೆಲವೊಂದಕ್ಕೆ ನಾವು ಅಡ್ಜಸ್ಟ್ ಆಗಲೇಬೇಕಾಗತ್ತೆ. ಸೊ ಹಾಗಾಗಿ ಹಾಗೆ ನಾನಿಲ್ಲಿ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹಿಂಗೆ ಹೆಂಗಾಯಿತು ಅಂದರೆ, ನನ್ನ ಮಗ ಬಂದ ಅಲ್ಲೊಂದು ಟ್ಯಾಪ್ ಇತ್ತು, ಅಲ್ಲಿ ಒಂದು ಟ್ಯಾಪ್ ಇದ್ದಿದ್ದನ್ನು ನನ್ನ ಮಗ ಮುರಿದಾಕ್ಬಿಟ್ಟ. ಸೊ ಅದು ಒಂದಕ್ಕಷ್ಟು ಕೆಲಸ ಆಯಿತು ಪಾಪ ನಮ್ಮ ಮನೆಯವರಿಗೆ. ಎಲ್ಲ ಅರ್ಜೆಂಟಲ್ಲಿರೋದ್ರಿಂದ ಈ ಕಡೆ ಯಾವ ಕೆಲಸ, ಹಾಲುಕ್ಸೋ ಕೆಲಸ, ಈ ಕಡೆ ಆ ಕಡೆ ನೀರು ಹೋಗ್ತಾ ಇದೆ. ಸೊ ನೀರು ಹೋಗೋಕ್ಕೂ ಬಿಡೋಕ್ಕಾಗಲ್ಲ. ಸೊ ನಾವು ಪೂಜೆ ಮಾಡ್ದಂಗೂ ಅಲ್ಲ, ಹಂಗಾಗ್ಬಿಟ್ಟಿತ್ತು. ಹಾಗಾಗಿ ಇವಾಗ ನಾನು ಇಲ್ಲಿ ನಾವು ಪ್ರತಿ ಮನೆಗೂ ಹೋದಾಗಲೂ ನಾವು ಇದೇ ರೀತಿ ಪೂಜೆನ ಮಾಡೋದು. ಮೊದಲಿಗೆ ಹೊಸಲು ಪೂಜೆ ಮಾಡಬೇಕು. ನಾವು ಮನೆ ಒಳಗೆ ಹಾಲುಕ್ಸೋಕ್ಕೆ ಅಂತ ನಾವು ಬಲ್ ಏನು ಆ ಒಂದು ಒಳ್ಳೆ ಮುಹೂರ್ತದಲ್ಲಿ ಮನೆಯೊಳಗೆ ಹೋಗ್ತೀವಲ್ವ, ಸೊ ಅದಕ್ಕೂ ಮುಂಚೆ ನಾವು ಹೊಸಲನ್ನ ಪೂಜೆ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ನಮ್ಮ ಅಂದರೆ ಮುಖ್ಯ ದ್ವಾರ ಏನಿದೆ ಸೊ ಅಲ್ಲಿ ನಾವು ಪೂಜೆ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ತುಂಬಿದ ಬಿಂದಿಗೆ ನೀರು, ಹಾಗೆ ಒಂದು ಐದು ಥರ ಧಾನ್ಯಗಳು, ಸೊ ಇದಿಷ್ಟನ್ನು ತೊಗೊಂಡೋಗಿದ್ದೆ. ಹಾಗೆ ದೇವ್ರ ಫೋಟೋ, ನಮ್ಮ ಮನೆ ದೇವ್ರ ಫೋಟೋ ಮತ್ತು ಲಕ್ಷ್ಮೀ ಫೋಟೋ ಮತ್ತು ಪೂಜೆ ಸಾಮಾನು ಎಲ್ಲದನ್ನು ತೊಗೊಂಡೋಗಿದ್ದೆ. ಸೊ ನವಧಾನ್ಯಗಳನ್ನ ಇಡಬೇಕು. ಸೊ ಅದರಲ್ಲಿ ಐದು ಥರ ನಾನು ಇಟ್ಟಿದ್ದೆ. ಸೊ ನವಧಾನ್ಯಗಳು ಇಡೋಕ್ಕಾಗಲ್ಲ ಅಂದರೂ ಕೂಡ ಒಂದು ಮೂರು ಥರ ಇಲ್ಲ ಒಂದು ಐದು ಥರ ಧಾನ್ಯಗಳನ್ನು ತೊಗೊಂಡೋಗ್ಬೇಕು. ಸೊ ನಾನಿಲ್ಲಿ ಉಪ್ಪು, ಬೇಳೆ, ಹುಣಸೆಹಣ್ಣು, ಹೆಸ್ರುಕಾಳು ಮತ್ತು ಸಕ್ಕರೆ ಇದಿಷ್ಟನ್ನು ಇಟ್ಟಿದ್ದೆ. ಅಕ್ಕಿನೂ ಕೂಡ ತಂದಿದ್ದೆ ಜೊತೆಯಲ್ಲೇ. ಸೊ ಅಕ್ಕಿನ ಇಟ್ಟಿಲ್ಲ ನಮ್ಮ ಮನೆಯವರು, ಸಕ್ಕರೆ ಹಾಕ್ಬಿಟ್ಟಿದ್ದಾರೆ. ಇರಲಿ ಪರವಾಗಿಲ್ಲ, ಏನೂ ಆಗಲ್ಲ ಅಂತೇಳ್ಬಿಟ್ಟು ಸ ನಾವು ಇಲ್ಲಿ ಪೂಜೆನ ಶುರು ಮಾಡ್ಕೊಂಡ್ವಿ. ಹಾಗೆ ಶುಕ್ರವಾರ ಆಗಿರೋದ್ರಿಂದ ಬಾಗಿಲಲ್ಲಿ ದೀಪ ಹಚ್ಚೋದು ತುಂಬಾ ಶ್ರೇಷ್ಠ. ಸೊ ಹಾಗಾಗಿ ಈಗ ದೀಪಗಳನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ದೀಪಗಳನ್ನ ರೆಡಿ ಮಾಡಿಕೊಂಡು ನಾವು ಆ ಮುಹೂರ್ತಕ್ಕೆ ಒಳಗೋಗ್ಬಿಟ್ರೆ ಸಾಕು. ಸೊ ಹಾಲು ಉಕ್ಕಿಸ್ಕೋಬೋದು ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀವಿ. ಸೊ ನಾನೆಲ್ಲ ರೆಡಿ ಮಾಡಿಕೊಟ್ಟೆ. ಸೊ ನಮ್ಮನೆಯವರು ಪಾಪ ಟ್ಯಾಪ್ ಬೇರೆ ಮುರಿದೋಯ್ತಲ್ವ, ಸೊ ನೆಲ್ಲಿ ನೀರೆಲ್ಲ ವೇಸ್ಟ್ ಆಗುತ್ತೆ. ಮತ್ತು ಅವರು ವಾಲ್ ಕೂಡ ಆಫ್ ಮಾಡಿಬಿಟ್ಟಿದ್ರು. ಮತ್ತು ಬೇರೆಯವ್ರ ಮನೆಗೆ, ಕೆಳಗಡೆ ಇರುವಂಥ ಮನೆಗಳಿಗೆ ಪ್ರಾಬ್ಲಮ್ ಆಗುತ್ತೆ ನೀರಿಲ್ಲದೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಪಾಪ ಅದನ್ನು ಮಾಡೋದಕ್ಕೆ ಓಡಾಡ್ತಿದ್ರು. ಅವ್ರಿಗೆ ಆ ಕಡೆ ಟೆನ್ಷನ್ ಬೇರೆ. ಸೊ ಒಂಥರ ಹರಿಬಿರಿಯಲ್ಲಿ ಮನಸ್ಸಿಗೆ ಸಮಾಧಾನ ಇಲ್ದಂಗೆ ನಾವು ಹಾಲು ಉಕ್ಸಿದಂತಾಯಿತು. ಯಾಕೋ ಗೊತ್ತಿಲ್ಲ, ಈ ಸತಿ ಮನೆ ಮಾಡಿದಾಗ ಈ ರೀತಿ ಎಲ್ಲ ಆಗೋಯ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇದೆಲ್ಲ ನಮ್ಮ ಲೈಫಲ್ಲಿ ಆಗಬೇಕು ಅಂತಿದ್ರೆ ಅದು ಹಾಗೇ ಆಗುತ್ತೆ. ಸೊ ನೋಡೋಣ ಮುಂದೆ ಹೇಗೋ ಏನೋ. ಸೊ ಮುಂದೆ ನಮ್ಮದೇ ಒಂದು ಒಂದು ಏನೋ ಒಂದು ನಮ್ಮ ಲೈಫಲ್ಲಿ ಒಳ್ಳೆಯದಾಗತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಆ ನಂಬಿಕೆಯಿಂದನೇ ನಾವಿವತ್ತು ಹಾಲುಕ್ಸಿ ಪೂಜೆನ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಎಷ್ಟು ರೆಡಿ ಮಾಡಬೇಕು ಸೊ ಅಷ್ಟು ನಾವು ದೇವ್ರ ಮನೇಲಿ ಎಷ್ಟು ಚೆನ್ನಾಗಿ ನಾವು ಪೂಜೆ ಮಾಡ್ತೀವೋ ಅದೇ ಥರ ನಾವು ಎಲೆ ಅಡಿಕೆ, ಬಾಳೆಹಣ್ಣು, ಫಲಗಳನ್ನ ಇಟ್ಟು ನಾವು ಪೂಜೆನ ಮಾಡಬೇಕಾಗತ್ತೆ. ಸೊ ನೈವೇದ್ಯ ಕೂಡ ಮಾಡಬೇಕು. ಏಕೆಂದರೆ ನಾವು ಮೊದಲಿಗೆ ಹೋಗ್ತಾ ಇರೋದ್ರಿಂದ ಫಸ್ಟು ಹೊಸ್ಲಿಗೆ ಮುಖ್ಯ ದ್ವಾರಕ್ಕೆ ಎಲೆ ಅಡಿಕೆ, ಹಣ್ಣು ಎಲ್ಲ ಇಟ್ಟು, ಕೆಲವರು ಕಾಯಿ ಒಡೆದು ಕೂಡ ಪೂಜೆ ಮಾಡ್ತಾರೆ. ಬಟ್ ನಾವು ಒಳಗಡೆ ಕಾಯಿ ಒಡೆಯೋಣ ಅಂದ್ಬಿಟ್ಟು ಇಲ್ಲಿ ಬಾಳೆಹಣ್ಣು ಮತ್ತು ಎಲೆ ಅಡಿಕೆ ಇಟ್ಟು ಪೂಜೆ ಮಾಡಿ ಆ ನಂತರ ನಾವು ಒಳಗಡೆ ಹೋಗುವಂಥದ್ದು. ಸೊ ಈಗ ಯಜಮಾನ್ರು ಪೂಜೆ ಎಲ್ಲ ಮಾಡ್ತಿದ್ದಾರೆ. ಸೊ ಯಜಮಾನ್ರು ಪೂಜೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಅವ್ರಿಗೆ ಎಲ್ಲ ರೆಡಿ ಮಾಡಿಕೊಟ್ಟೆ. ಸೊ ಕೆಲವೊಂದು ಸಲ ಅವರೇ ರೆಡಿ ಮಾಡ್ಕೋತಾರೆ, ಅಂದರೆ ಇದನ್ನೆಲ್ಲ ಬರ ಮಾಡೋಕ್ಕೆ ಬರಲ್ಲ. ಸೊ ದೇವ್ರ ಮನೇಲಿ ಅವರೇ ಎಲ್ಲ ರೆಡಿ ಮಾಡ್ಕೋತಾರೆ.
ಇಲ್ಲಿ ನೋಡ್ಬೋದು ನವಧಾನ್ಯಗಳು, ಸಾರಿ ಐದು ಥರ ಧಾನ್ಯಗಳೇನಿದೆ ಅದನ್ನು ಕೂಡ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಟು ಹೊಸಲು ಹತ್ರ ಇಟ್ಟು ನಾವು ಪೂಜೆನ ಮಾಡ್ಕೋಬೇಕಾಗತ್ತೆ. ಸೊ ಹಾಗೆ ದೇವ್ರ ಫೋಟೋ ಅದನ್ನೆಲ್ಲ ಅರಿಶಿನ ಕುಂಕುಮ ಎಲ್ಲದನ್ನು ಕೂಡ ನಾನು ಒಂದು ಮರೆಯೋ ಮರೀದೇ ಇರೋ ಹಾಗೆ ಎತ್ಕೊಂಡು ಬಂದಿದ್ದೆ. ಸೊ ಈಗ ಗಣೇಶ ಕೂಡ ತಂದಿದ್ವಿ. ಸೊ ಯಾಕೆಂದರೆ ಫಸ್ಟಿಗೆ ನಾವು ಏನೇ ಒಂದು ಕೆಲಸ ಮಾಡಲಿ, ಏನೇ ಒಂದು ಮನೇಲಿ ಹಾಲು ಉಕ್ಕಿಸ್ಲಿ, ಸೊ ಫಸ್ಟು ನಮಗೆ ಪೂಜೆ ಮಾಡೋದು ವಿಘ್ನೇಶ್ವರಂಗೆ. ಸೊ ವಿಘ್ನೇಶ್ವರನ ಪೂಜಿಸಿ ಆ ನಂತರ ಮಿಕ್ಕಿದೆಲ್ಲ ಪೂಜೆಗಳನ್ನು ಮಾಡಬೇಕಾಗತ್ತೆ. ಸೊ ಮೊದಲ ಪೂಜೆ ಗಣಪತಿಗೆ ಸೊ ಸಲ್ಲಿಸಿದ್ವಿ. ಸೊ ಅದು ಏನಂದರೆ ಪೂಜೆ ಸ್ಟಾರ್ಟ್ ಮಾಡ್ತಾ ಮಾಡ್ತಾ ಮತ್ತು ರೆಡಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದೊಂದೇ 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 ಎಲ್ಲ ನೆನಪಾಗುತ್ತೆ. ಸೊ ಅದು ನೋಡಿ, ತುಳಸಿ ಗಿಡ ತರೋದನ್ನೇ ನಾವು ಮರ್ತುಬಿಟ್ಟಿದ್ವಿ ಹರಿಬಿರಿನಲ್ಲಿ. ನಮ್ಮ ಮನೆಯವರು ಟ್ಯಾಪ್ ಒಂದು ಮುರಿದೋಯ್ತಲ್ವ, ಸೊ ನೀರು ವೇಸ್ಟ್ ಆಗ್ತಿದೆ ಅನ್ನೋ ಟೆನ್ಷನಿಗೆ ನಾವು ತುಳಸಿ ಗಿಡ ತರೋದನ್ನು ಮರ್ತುಬಿಟ್ವಿ. ಮತ್ತು ಟೈಮ್ ಆಗೋಗುತ್ತೆ ಹಾಲು ಉಕ್ಕಿಸ್ಬೇಕು ಅನ್ನೋ ಒಂದು ಹರಿಬಿರಿನಲ್ಲಿ ನಾವು ಏನೊಂದು ಮಾಡೋಕ್ಕಾಗಲಿಲ್ಲ. ಹೇಗೋ ಸದ್ಯಕ್ಕೆ ನಾವು ತುಳಸಿ ಗಿಡ ಇಲ್ಲದೆ ಪೂಜೆ ಮಾಡಬೇಕಲ್ಲ ಅಂತ ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಆಮೇಲೆ ಅಲ್ಲೇ ಪಾಪ ಅವರು ಓನರ್ ಓನರ್ ಇದ್ದಾರಲ್ವ, ಸೊ ಅವರು ಅವ್ರ ಮನೆಯವರು ಒಂದು ಪಾಟ್ ಇಟ್ಟಿದ್ದರು, ಒಂದು ತುಳಸಿ ಗಿಡದ ಪಾಟು ಮತ್ತು ಒಂದು ಅಲೋವೆರಾ ಗಿಡದ್ದು, ಎರಡು ಒಂದೇ ಒಂದೇ ಪಾಟಿಗೆ ಹಾಕಿ ಇಟ್ಟಿದ್ದರು. ಸೊ ನಿಜವಾಗ್ಲೂ ಅದು ನಮಗೆ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಸೊ ಅದನ್ನು ತಂದಿಟ್ಕೊಂಡು ಪೂಜೆ ಅಂತೂ ಮುಗಿಸಿದ್ವಿ. ನಮಗೆ ಏನು ಮಾಡಬೇಕು, ಏನು ಮಾಡ್ತಿದ್ದೀವಿ ನಾವು ಅನ್ನೋದು ಕೂಡ ನಮಗೆ ಅರ್ಥನೇ ಆಗ್ತಿರಲಿಲ್ಲ. ಅವ್ರಿಗೂ ಕೂಡ ಟೆನ್ಷನ್ನು, ನನಗೂ ಟೆನ್ಷನ್ನು. ನನಗೆ ಟೈಮ್ ಆಗಿಬಿಡುತ್ತೆ, ಸೊ ಅಷ್ಟರಲ್ಲಿ ಪೂಜೆ ಮಾಡಿ ಮುಗಿಸ್ಬೇಕು ಅನ್ನೋ ಟೆನ್ಷನ್ನು, ಅವರಿಗೆ ಟ್ಯಾಪ್ ಮುರಿದೋಗಿದೆ, ಟ್ಯಾಪ್ ಸರಿ ಮಾಡಬೇಕು ಅನ್ನೋ ಟೆನ್ಷನ್ನು. ಸೊ ಹೀಗಾಗ್ಬಿಟ್ಟಿತ್ತು. ಒಟ್ಟು ಎಲ್ಲ ಟೆನ್ಷನ್ ಒಳಗೆ ನಾವು ಪೂಜೆನ ಶುರು ಮಾಡಿದ್ವಿ. ಸೊ ನೋಡ್ಬೋದು, ಸೊ ಪೂಜೆನ ಫಸ್ಟು ವಿಘ್ನೇಶ್ವರಂಗೆ ಮಾಡಿ ಆ ನಂತರ ನವ ನಾವೇನು ಧಾನ್ಯಗಳನ್ನ ತೊಗೊಂಡೋಗಿರ್ತೀವಿ, ಸೊ ನಾ ಧಾನ್ಯಗಳಿಗೆ ಪೂಜೆ ಮಾಡಿ ಹಾಗೆ ತುಂಬಿದ ಬಿಂದಿಗೆ. ಸೊ ಇದಿಷ್ಟು ಬೇಕು ನಾವು ಮನೆ ಹಾಲು ಕೂಸ್ತಾ ಇದ್ದೀವಿ ಅನ್ನೋವಾಗ. ಸೊ ನಮ್ಗೆ ಏನೇನೆಲ್ಲ ವಸ್ತು ಬೇಕಾಗತ್ತೆ ಅಂದರೆ ಮೊದಲಿಗೆ ತುಂಬಿದ ಬಿಂದಿಗೆ ನೀರು ಬೇಕಾಗತ್ತೆ. ಸೊ ತುಂಬಿದ ಬಿಂದಿಗೆ ನೀರು ತೊಗೊಳ್ಳೋದ್ರಿಂದ ನಾವು ಆ ಗಂಗೆ ಪೂಜೆನ ಫಸ್ಟಿಗೆ ನಾವು ಮಾಡ್ಕೋಬೇಕಾಗತ್ತೆ. ಸೊ ಗಂಗೆ ಪೂಜೆ ಮಾಡಿ ಆ ನಂತರ ಪೂಜೆನ ಮಾಡ್ಕೋಬೇಕಾಗತ್ತೆ. ಸೊ ಎಲ್ಲದಕ್ಕಿಂತ ಫಸ್ಟ್ ಪೂಜೆ ಗಣೇಶನಿಗೆ. ಸೊ ಗಣೇಶನಿಗೆ ಪೂಜೆ ಮಾಡಿ ಆಮೇಲೆ ಗಂಗೆ ಪೂಜೆ ಮಾಡಿ ನಾವೇನು ಐದು ಥರದ ಧಾನ್ಯಗಳನ್ನ ತೊಗೊಂಡೋಗಿರ್ತೀವಿ, ಸೊ ಐದು ಥರದ ಧಾನ್ಯಗಳನ್ನು ಪೂಜೆ ಮಾಡಿ, ಸೊ ಆ ನಂತರ ತುಳಸಿ ಗಿಡಕ್ಕೆ ಪೂಜೆ ಮಾಡಿ, ಹೊಸ್ಲಿಗೆ ಪೂಜೆ ಮಾಡಿ, ಆ ನಂತರ ನಾವು ಒಳಗಡೆನೆ ಒಳಗಡೆ ಪ್ರವೇಶ ಮಾಡಬೇಕಾಗತ್ತೆ. ಸೊ ಯಾಕಂದರೆ ಇನ್ನು ಮುಂದೆ ನಾವು ಅಲ್ಲಿ ವಾಸ ಇರುವಂಥ ಸ್ಥಳ. ಸೊ ಹಾಗಾಗಿ ನಾವು ಏನು ಒಂದು ಹೊಸ ಮನೆಗೆ ನಾವು ಗೃಹ ಪ್ರವೇಶ ಮಾಡ್ತೀವಿ, ಸೊ ಅದೇ ಥರ ನಾವು ಹಾಲುಕ್ಸು ಅಂದರೆ ರೆಂಟ್ ಇರೋವಂಥ ಮನೆಗೆ, ಅಂದರೆ ಬಾಡಿಗೆ ಮನೆಗೂ ಕೂಡ ನಾವು ಅದೇ ರೀತಿ ಶಾಸ್ತ್ರೋಕ್ತವಾಗಿ ಮಾಡ್ಕೋಬೇಕಾಗತ್ತೆ. ಸೊ ಇದು ನಮಗೆ ನಾಲ್ಕನೇ ಮನೆ. ಸೊ ನಾಲ್ಕು ಮನೆ ಚೇಂಜ್ ಮಾಡಿದ್ದೀವಿ. ಸೊ ಇದು ಎಲ್ಲ ಮಾಡಿ ನಮ್ಗೆ ಸ್ವಲ್ಪ ಅಭ್ಯಾಸ ಇರೋದ್ರಿಂದ ನಮಗೇನು ಅಷ್ಟೊಂದು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಟೈಮ್ ಇಲ್ದಿರೋ ಕಾರಣ ಸ್ವಲ್ಪ ಟೆನ್ಷನ್ ಆಯಿತು ಅಷ್ಟೇ. ಸೊ ಈಗ ನೋಡಿ, ಈಗ ಏನಿದೆ, ಅರ್ಶಿನ ಕುಂಕುಮ ನಾವು ಒಳಗಡೆ ಪ್ರವೇಶ ಮಾಡುವಾಗ ಏನೇನೆಲ್ಲ ನಾವು ತಗೋಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸೊ ಈಗ ನಾವು ಐದು ಥರದ ಧಾನ್ಯಗಳಿತ್ತಲ್ಲ, ಸೊ ಅದೇ ತಟ್ಟೆಗೆ ನಾನು ಅರ್ಶಿನ ಕುಂಕುಮ ಇಟ್ಕೋತಾ ಇದ್ದೀನಿ. ಹಾಗೆ ಗಣೇಶ ವಿಗ್ರಹ ಏನಿತ್ತು, ಸೊ ಗಣೇಶನ ವಿಗ್ರಹನೂ ಕೂಡ ಆ ಒಂದು ಧಾನ್ಯದ ಮೇಲೆ ಇಡ್ತಾ ಇದ್ದೀನಿ. ಸೊ ಆ ಧಾನ್ಯನ ಇಟ್ಕೊಂಡು ಹಾಗೆ ಲಕ್ಷ್ಮೀ ಫೋಟೋ, ಸೊ ಲಕ್ಷ್ಮೀ ಫೋಟೋ ಹಾಗೆ ತುಂಬಿದ ಬಿಂದಿಗೆ, ಸೊ ಇದಿಷ್ಟನ್ನು ತೊಗೊಂಡು ನಾನು ಬಲಗಾಲಿಟ್ಟು ಒಳಗೆ ಹೋಗ್ತಾ ಇದ್ದೀನಿ. ಸೊ ಹಾಗೆ ಯಜಮಾನ್ರು ಮನೆ ದೇವ್ರ ಫೋಟೋ ಹಿಡ್ಕೊಂಡು ಒಳಗೆ ಬಂದರು. ಸೊ ಹೀಗೆ ನಾವು ಪ್ರತಿ ಮನೆಯಲ್ಲೂ ನಾವು ಮಾಡ್ಕೊಂಡು ಬಂದಿರೋ ಪೂಜೆ ಇದೇ ಥರ ಇರುತ್ತೆ. ಸೊ ನಾವು ಹೀಗೆ ಪೂಜೆ ಮಾಡ್ತೀವಿ. ಸೊ ನಮಗೆ ಎಷ್ಟು ಬರುತ್ತೋ ಅಷ್ಟು. ಸೊ ನನಗೆ ಏನು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಿದ್ದೀನಿ ಅಷ್ಟೇ. ಸೊ ಈಗ ಮನೆ ದೇವ್ರ ಫೋಟೋ ದೇವ್ರ ಮನೇಲಿ ಇಟ್ಟಾಯಿತು. ಈಗ ದೇವ್ರ ಮನೆಯೆಲ್ಲ ಅವರು ರೆಡಿ ಮಾಡ್ಕೋತಾರೆ. ಸೊ ನಾನು ಅವ್ರಿಗೆ ಕಳಸ ರೆಡಿ ಮಾಡೋಕ್ಕೆ ಬರಲ್ಲ ನಮ್ಮ ಮನೆಯವ್ರಿಗೆ. ಸೊ ಕಳಸ ಒಂದು ಅವ್ರಿಗೆ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಸೊ ಕಳಸ ಒಂದು ರೆಡಿ ಮಾಡಿಕೊಟ್ರೆ ಅವರಿಗೆ ನೆಕ್ಸ್ಟು ಹೂವು ಹಾಕೋದು ಅದೆಲ್ಲ ಅವ್ರು ಮಾಡ್ಕೋತಾರೆ. ಸೊ ಮತ್ತು ನಾನಿಲ್ಲಿ ಸ್ಟವ್ ಹತ್ರ ಎಲ್ಲ ರೆಡಿ ಮಾಡಬೇಕಿತ್ತು. ಇಲ್ಲಿ ಹಾಲು ಉಕ್ಕಿಸ್ಬೇಕಲ್ವ, ಸೊ ಅದಕ್ಕೋಸ್ಕರ ಅದನ್ನು ಕೂಡ ರೆಡಿ ಮಾಡಬೇಕಿತ್ತು. ಹಾಗಾಗಿ ನಾನು ಸ್ಟವ್ ಹತ್ರ ಅದು ಸ್ಟವ್ಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ಎಲ್ಲ ಮಾಡಬೇಕಿತ್ತಲ್ವ, ಸೊ ಹಾಗಾಗಿ ಅದನ್ನು ಮಾಡ್ಕೋತಾ ಇದ್ದೆ. ಸೊ ನೋಡ್ಬೋದು, ಈಗ ನಾವು ಆ ಸೌದೆ ಒಲೆಯಲ್ಲಿ ಹಾಲು ಉಕ್ಕಿಸ್ತಾ ಇದ್ದೀವಿ. ನಿಜವಾಗ್ಲೂ ಇದು ನಾವು ಅಂದ್ಕೊಂಡೇ ಇರಲಿಲ್ಲ, ನಾರ್ಮಲ್ ಸ್ಟವ್ ಗ್ಯಾಸ್ ಸ್ಟೌವಲ್ಲಿ ಹಾಲು ಉಕ್ಸೋಣ ಅಂತಲೇ ಅಂದ್ಕೊಂಡಿದ್ದಿದ್ದು. ಬಟ್ ಇದು ಈ ಸ್ಟವ್ ನಮಗೆ ಹಾಗೆ ಇಟ್ಟಿದ್ವಿ, ಮಂಚದ ಕೆಳಗಡೆ ಹಾಗೆ ಇತ್ತು. ಸೊ ಲಾಸ್ಟ್ ಮೂಮೆಂಟಲ್ಲಿ ಇದು ನೆನಪಾಯಿತು. ಸೊ ಚೆನ್ನಾಗಿರುತ್ತೆ ಸೌದೆ ಒಲೆಯಲ್ಲಿ ನಾವು ಹಾಲು ಉಕ್ಸೋದ್ರಿಂದ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾವು ಈ ಸ್ಟವ್ನ ತೊಗೊಂಡು ಬಂದ್ವಿ. ಇದು ಬಂದು ಚಾರ್ಜರ್ ಹಾಕ್ಕೊಂಡು ಮತ್ತು ಸೌದೆ ಪೀಸು ಅಂದರೆ ನಾವು ಚಿಪ್ಪು, ತೆಂಗಿನಕಾಯಿ ಚಿಪ್ಪೆಲ್ಲ ಇಟ್ಟಿರ್ತೀವಲ್ಲ, ಸೊ ಅದನ್ನು ಒಂದು ಎರಡು ಚಿಪ್ಪು, ಒಂದು ಎರಡು ಚಕ್ಕೆ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಒಲೆ ಥರ, ಸೇಮ್ ಒಲೆ ಥರನೇ, ಸೌದೆ ಒಲೆ ಥರನೇ ಉರಿಯುತ್ತೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ಸ್ಟವ್ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಿಸ್ತೀನಿ. ಸೊ ನೋಡ್ಬೋದು, ಈಗ ಹಾಲುಕ್ಸೋ ಅಂಥ ಟೈಮು, ನಾವು ಕಾಯ್ತಾ ಇದ್ವಿ. ಯಾಕಂದರೆ ನಮಗೆ ಟೆನ್ಷನಲ್ಲಿ ಒಂದು ಲೀಟ್ರು ಏನಿದೆ ಪಾತ್ರೆ ಹೊಸ ತಂದಿದ್ವಿ. ಸೊ ಹೊಸ ಪಾತ್ರೆ ಒಂದು ಲೀಟ್ರ್ ತಂದುಬಿಟ್ಟು ಹಾಲು ಅರ್ಧ ಲೀಟ್ರ್ ತಂದಿದ್ವಿ. ಸೊ ಅದು ನಮಗೆ ಭಯ ಆಗ್ತಿತ್ತು, ಅದು ಮೇಲೆ ಉಕ್ಕಿ ಬರುತ್ತಾ ಇಲ್ವಾ ಅನ್ನೋದೇ ನಮಗೆ ಡೌಟ್ ಆಗಿತ್ತು. ಸೊ ನೋಡ್ಬೋದು, ಹಾಲು ತುಂಬ ಚೆನ್ನಾಗಿ ಉಕ್ಕಿ ಬಂತು. ಸೊ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಹಾಲು ಉಕ್ಕುವಾಗ ಎಲ್ಲರೂ ಸೇರಿ ಸಿಹಿ ಅಂದರೆ ಸಕ್ಕರೆನ ಹಾಕಬೇಕಾಗತ್ತೆ. ಸೊ ಇಲ್ಲಿ ದೇವ್ರ ಮನೇಲಿ ಕೂಡ ನವದ ಧಾನ್ಯನ ಇಟ್ಟು ಅಲ್ಲಿ ಒಂದು ದೀಪನೂ ಕೂಡ ಅಂಟಿಸಿದ್ದೀನಿ. ಸೊ ಇದಾಗಿತ್ತು ಸ್ನೇಹಿತರೆ ನಮ್ಮ ಒಂದು ಹಾಲು ಹಾಲುಕ್ಸುವಂಥ ಶಾಸ್ತ್ರ. ಸೊ ಈ ಒಂದು ಶಾಸ್ತ್ರ ಪೂಜೆ ಎಲ್ಲ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ plea please please like, share, comment ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರನ್ನ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಹಾಗಿದ್ರೆ ಬರಲಾ?